ಹಲೋ ಪಾಪು ಪುಷ್ಪ, ಎಲ್ಲಿದ್ಯಪ್ಪ? ಫೋನೇ ಇಲ್ಲ.
ಹೇ, ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡೇನಲ್ಲಿ.
ಗತ್ತ ಗತ್ತ, ಪುಷ್ಪ ಅಂದ್ರೆ ಫೈರ್, ತಿಗ್ಬ ಹಿಡ್ಕೋ ವೈರ್.
ಏಯ್, ಜಾಸ್ತಿ ಮಾತಾಡಿದ್ರೆ ಬಂದ್ ಕಚ್ಚಿ ಕಚ್ಚಿ ರಕ್ತ ಕೊಡ್ಬಿಡ್ತೀನಿ.
ಏ, ನೀನ್ ನಮ್ಮ ಮನೆಗ್ ಬರಕ್ಕಾಗಲ್ಲ ಬಿಡಪ್ಪ.
ಏಕೆ?
ನಮ್ಮ ಮನೆ ಡೋರ್ ಬೇಕು ಅಂತ ನಾನು ಫುಲ್ ಚಿಕ್ಕದ್ ಮಾಡ್ಸಿದೀನಿ. ನೀನ್ ಬರ್ಬೇಕಂದ್ರೆ ಬಕ್ಕಂಡ್ ಬರ್ಬೇಕು, ಬತ್ಯಾ?
ಏಯ್ ಪುಷ್ಪ, ಬಗ್ಗದೇ ಇಲ್ಲ.
ಅಯ್ಯ, ಬಗ್ಗಿದ್ರೆ ಆಟ, ಬಗ್ಲಿಲ್ಲ ಅಂದ್ರೆ ಶಾರ್ಟ್. ಅವಾಗ ನನ್ಗೇನು?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ನೀ ಗಡ್ಡ ಹಂಗೆ ಸವರುತ್ತಿದ್ರೆ ದೇಶವೇ ಹೆದರಿತ್ತಂತೆ.
ಏ, ಅಣ್ಣಂಗ್ ಯಾರಾದ್ರೂ ಹೇಳ್ರು ಒಂದ್ ಕೈ ಮೇಲೆ ತರ ಸ್ಟೈಲು ಅಂತ. ನೋಡ್ರಿ, ಒಳ್ಳೆ ಅಣ್ಣ ನೋಡ್ರೆ ಲಪ ಹೊಡೆದಿರೋ ತರ ಇಲ್ವಾ? ಯಾವ ನಶೆ ಗುರು ಇದು? ಮೋಸ್ಟ್ಲಿ ಮೈಸೂರು ಮಾಲ್ ಅನ್ಕೊಂಡ್ ಸಬಿನಾ ಪೌಡರ್ ಹೊಡ್ಬಿಟ್ಟಿರ್ಬೇಕಣ್ಣ.
ನೀ ಭುಜವಾಗೆತ್ತಿ ನಡೆಯುತ್ತಿದ್ರೆ ಹುಲಿಯೇ ಬೆದರಿತ್ತಂತೆ.
ಮೇಲ್ಗಡೆಯಿಂದ ಅರ್ಧ ಲಕ್ವ ಹೊಡೆದಿರೋ ಪುಷ್ಪ, ಕೆಳಗಡೆಯಿಂದ ಅರ್ಧ ಕ್ಯಾಟ್ ವಾಕ್ ನೀತು.
ಯಾವ ಇವು ಇವೆಲ್ಲ?
ಯಾರ ಮೇಲಾದ್ರೂ ಇವಾಗ್ಲೂ ಸೌದೆ ಒಲೆಯಲ್ಲಿ ನೀರ್ ಕಾಯಿಸೋದು, ಸೌದೆ ಒಲೆಯಲ್ಲಿ ಅಡ್ಗೆ ಮಾಡೋದಿದ್ರೆ ಅಣ್ಣನ್ ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಅಣ್ಣ ಸೌದೆ ಒಲೆ ಇಲ್ಲಿಗಲ್ ಸ್ಮಗ್ಲಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡವನೆ. ಸರಿ, ಅಣ್ಣ ಅದ್ ನಿಟ್ಕೊಂಡ್ ಏನ್ ಮಾಡ್ತವನೆ? ಅದ್ರ ಶಾಟ ಏನಾರು ಹುಡುಕ್ತವನ?
ಯಾವ ಇವು ಇವೆಲ್ಲ?
ಸರ್, ನೀವೇನಾ ಮಂಜಪ್ಪ? ಹ್ಞೂ ಸರ್, ನಿಮ್ದು ಫುಡ್ ಬಂದಿದೆ, ಕೊಡಿಲಿ. ಎಷ್ಟಾಯ್ತು ಸರ್? 100 ರೂಪಾಯಿ ಅಷ್ಟೇ. ಹೆಲ್ಮೆಟ್ ಎಲ್ಲಿ ನಿಂದು? ವಿತೌಟ್ ಹೆಲ್ಮೆಟ್ ಡ್ರೈವಿಂಗ್ 500 ರೂಪಾಯಿ ಫೈನು, 100 ರೂಪಾಯಿ ಕಟ್ ಮಾಡ್ಕೊಂಡು 400 ರೂಪಾಯಿ ಕೊಟ್ಟು ನಂದು. ಓಯ್, ನಿನ್ ಫ್ರೆಂಡ್ ಅಭಿ ಹೇಳ್ತು ನೀನ್ ಸಿಗರೇಟ್ ಹೊಡಿತೀಯಂತೆ. ಹಾ, ಮಾತಾಡೋ ಲೇ, ಮಾತಾಡ ಯಾಕೋ? ಅವ್ರ ಹೆಂಡತಿ ಪ್ರೆಗ್ನೆಂಟ್, ಅದಕ್ಕೆ ಅಣ್ಣ ಟೆನ್ಷನ್ ಸಿಗರೇಟ್ ಹೊಡಿತಿದ್ದ. ಅವಾಗ್ಲೇ ನರ್ಸ್ ಬಂದ್ ಖುಷಿ ವಿಷಯ ಹೇಳ್ತಾಳೆ.
ನೋಡ್ರಿ, ಆಪಲ್ ತರ ಇದೆ. I I I.
ಅಪಾಯ ಅಪಾಯ ಅಪಾಯ.
ಅವ್ರ ಅಪ್ಪಂಗ್ ಫುಲ್ ಖುಷಿ ಆಗ್ಬಿಡುತ್ತೆ.
ಬಲೆ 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 ಎಲ ಎಲ.
ನೆಕ್ಸ್ಟ್ ದಿವಸ ಟ್ಯಾಕ್ಸಿ ಪಾಪು ಅಳ್ತಾ ಇರುತ್ತೆ.
ಅಪಾಯ ಅಪಾಯ ಅಪಾಯ.
ಅದಕ್ಕೆ ಒಂಚೂರು ಬಿಸಿ ಬಿಸಿ ಇಂಜಿನ್ ಆಯಿಲ್ ಕುಡಿಸ್ತಾರೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಇವ್ರ ಅಪ್ಪ ಅಮ್ಮಂಗೆ ಇವ್ನ್ ದೊಡ್ಡದಾದ್ಮೇಲೆ ಒಳ್ಳೆ ಟ್ಯಾಕ್ಸಿ ಆಗ್ಬೇಕು ಅಂತ ಇರುತ್ತೆ. ಆದ್ರೆ ಅಣ್ಣಂಗ್ ರೇಸಿಂಗ್ ಕಾರ್ ಆಗ್ಬೇಕಂತ ಆಸೆ ಇರುತ್ತೆ.
ಯಾವ ಇವು ಇವೆಲ್ಲ?
ಕೋಪ ಮಾಡ್ಕೊಂಡ್ ಮಗು ರೂಮ್ ಒಳಗಡೆ ಬರುತ್ತೆ. ನೋಡಿದ್ರೆ ರೇಸಿಂಗ್ ಕಾರ್ ಸೆಟಪ್ ನ ಅಣ್ಣ ರೂಮ್ ಒಳಗಡೆ ಇಟ್ಕೊಂಡಿರ್ತಾನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಅಣ್ಣ ಫುಲ್ ಮಾಡಿಫೈ ಆಗ್ಬಿಡ್ತಾನೆ. ಹೆಂಗ ಇವೆಲ್ಲ? ಅವ್ರ ಅಪ್ಪ ಅವ್ರ ಮಗನ್ ಡಿಕ್ಕಿ ತೆಗೆದ್ಬಿಟ್ಟು ಬೈಟ್ ಬೈಟ್ ಅಂತ ಹೊಡಿತಾನೆ.
ಅಪಾಯ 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 ಅಪಾಯ.
ಅವ್ರ ಅಪ್ಪ ರೂಮ್ ಅಲ್ಲಿ ಲಾಕ್ ಮಾಡ್ಬಿಡ್ತಾನೆ. ಆದ್ರೂ ಅಣ್ಣ ಕಿಟಕಿಯಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಈ ಕತೆಗೆ ಹೆವಿ ಟ್ಯಾಲೆಂಟ್ ಇರುತ್ತೆ. ಕೆಲಸ ಮಾಡ್ತಾ ಮಾಡ್ತಾನೆ ಗಿಟಾರ್ ಬರ್ಸುತ್ತೆ.
ಇಲ್ಲಿ ಎಲ್ಲಾ ಪ್ರಾಣಿಗಳು ಸೇರಿ ಶಿಪ್ ರೆಡಿ ಮಾಡ್ತಾ ಇರ್ತಾರೆ. ಇಲ್ಲಿ ಶಿಪ್ಪಿಂದ ಎರಡು ಪಾರ್ಟ್ ನ ಜಿಪ್ ಹಾಕ್ಬಿಟ್ಟು ಜಾಯಿಂಟ್ ಮಾಡ್ಬಿಡ್ತಾರೆ. ಇವ್ರು ಮೂರ್ ಜನ ಕೆಲಸ ಮಾಡ್ರಂದ್ರೆ ಅವ್ರಿಗವ್ರೆ ಒಬ್ರಿಗೊಬ್ರು ಮಣ್ಣಾಕಂತಿರ್ತಾರೆ.
How are you ಇವೆಲ್ಲ?
ಈ ಹಂದಿ ಕಬ್ಬಣನ ಕರಗಿಸಿ ಒಂದ್ ಬಾಕ್ಸ್ ಹಾಕ್ತಾನೆ.
ಓಕೆನಾ?
ಆಮೇಲೆ ಇಲಿ ಅದರಿಂದ ಕಬ್ಬಣದ ಪ್ಲೇಟ್ ನ ತಯಾರು ಮಾಡ್ತಾನೆ. ಈ ಮಿಷಿನ್ ಎಲ್ಲಾ ಪ್ಲೇಟ್ ನ ಇಸ್ಪಿಟ್ ತರ ಎಸೆಯುತ್ತೆ. ಇವರೆಲ್ಲರೂ 2095ರಲ್ಲಿ ಬದುಕ್ತವ್ರೆ. ಈ ಕೋತಿ ಕಸದಗಡೆ ಹೋಗ್ಬಿಟ್ಟು ಕಸ ಕ್ಲೀನ್ ಮಾಡ್ತಾ ಇರುತ್ತೆ. Happy new year. Beer? ಏ ಬಿಯರ್ ಅಲ್ಲ ಕಣಪ್ಪ ಅವಡೆ, ಹ್ಯಾಪಿ ನ್ಯೂ ಇಯರ್. ಇಲ್ಲ ಮಚ್ಚ, ಬಿಯರ್ ಕುಡಿತಿಲ್ಲ, ಬರೀ ಕೇಕ್ ಅಷ್ಟೇ. ಏ ಹೊಸ ವರ್ಷದ ಶುಭಾಶಯಗಳು. ಏನೋ ಕಸ ಸುಭಾಷ್ ತಗೊಂಡೋದ್ನಾ? ಅವನ್ ಯಾರು? ಲೋ ಗೋಳಿ ಮಗ್ನೆ, ವರ್ಷ ವರ್ಷ ಹೊಸ ವರ್ಷ. ಹರ್ಷನಾ? ಇಲ್ಲ ಮಾಮ್ ಬರ್ತೀನಿ ಅಂತ ಕೈ ಎತ್ಬಿಟ್ಟ ಗೋಳಿ. ಅವ್ರ ಮನೇಲಿ ಆರಾಮಾಗಿ ಮಲ್ಕೊಂಡವ್ನೆ.
ನೀನ್ ಅಕ್ಕ ನಿಕ್ಕ ಫೋನು ಕ್ಯೂಟ್ ನನ್ ಮಗ್ನೆ.
ಮತ್ತೆ ಹ್ಯಾಪಿ ನ್ಯೂ ಇಯರ್ ಮಚ್ಚ. ಏನ್ ಗೋಳಿ ಮಕ್ಕಳಪ್ಪ ಫೋನ್ ಮಾಡ್ತಾರೆ, ವಿಶ್ ಮಾಡಲ್ಲ ತೂ.
ನಿಮ್ಮೆಲ್ಲರಿಗೂ ನಮ್ಮ ಕಷ್ಟಕರವಾದ ಗೇಮ್ಗೆ ಯಾವ್ದಾರ ಗೇಮ್ ಇರುತ್ತದು? ಭಯ ಇದೆ ನಂಗೆ ಫುಲ್ಲು. ಆ ಗೇಮ್ ಬಂದು ಪಕ್ಷಿ ಹಾರುತ್ತಾ ಪ್ರಾಣಿ ಹಾರುತ್ತಾ. ರೂಲ್ ತುಂಬಾ ಈಸಿ. ಯಾವ ವಸ್ತು ಹಾರುತ್ತೋ ಅದಕ್ಕೆ ಬೆರಳು ಮೇಲೆತ್ತಬೇಕು, ಯಾವ್ಯಾವ್ದು ಹಾರಲ್ವೋ ಅದಕ್ಕೆ ಬೆರಳು ಕೆಳಗಡೆನೆ ಇರಬೇಕು.
<laughs> ಈ ಗೇಮ್ ಅಲ್ಲಿ ನಾನ್ ಚಿಕ್ಕ ವಯಸ್ಸಿಂದಾನು ಪ್ರೋ ಮ್ಯಾಕ್ಸ್. 2 ನಿಮಿಷ ಗೆದ್ಕೊಂಡ್ ಬರ್ತೀನಿ ನೋಡ್ರಿ ಇವಾಗ.
ಹೌದಾ? ನೋಡೋಣ. ಪಕ್ಷಿ, ಪಾರಿವಾಳ, ಗಿಣಿ, ಬಾತ್ಕೋಳಿ, ಹಸು, ಕುರಿ, ಸಿಂಹ.
ಹಾರುತ್ತೆ, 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 ಹಾರುತ್ತೆ. ಆಹಾ ಆಹಾ ಆಹಾ, ಇಲ್ಲ ಬ್ರೋ.
ಸಿಂಹ, ಸಿಂಹ.
ಏ ಸಿಂಹ ಹಾರಲ್ಲ ಮಾಮ್. ಏ ಹಾರಲ್ಲ ಮಾಮ್, ಸಿಂಹ ಹಾರಲ್ಲ.
ಹೇ ಹೇ ಹೇ, ನಮ್ ಕಡೆ ಸಿಂಹ ಹಾರುತ್ತೆ.
What the
next player ಬನ್ನಿ. ನಾನ್ ಆರಾಮಾಗಾಡ್ಬೇಕು. ಟೆನ್ಷನ್ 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 ತಗೊಂಬಾರ್ದು. ಕಾಗೆ.
ಹಾರುತ್ತೆ. ಛ ಛ ಛ.
ಇಲ್ಲ ಇಲ್ಲ, ಪ್ಲೀಸ್ ಬೇಡ, ನಿನ್ ಕಾಲಿಗೆ ಬೀಳ್ತೀನ. ಸೊ ಗಾಯ್ಸ್, ನಿಮ್ಮೆಲ್ಲರಿಗೂ ರೂಲ್ಸ್ ಅರ್ಥ ಆಯ್ತು ಅನ್ಕಂತೀನಿ.
ಹೇಳಪ್ಪಿ, ಏನ್ ಬೇಕಿತ್ತು? ಅಂಕಲ್, ಮನೆಗ್ ನಮ್ಮ ಹುಡುಗಿ ಬಂದವಳು, ಸ್ವಲ್ಪ ಆಯಿಲ್ ಬೇಕಿತ್ತು. ನೋಡ್ತೀನಪ್ಪಿ, ಇರು ಒಂದ್ ನಿಮಿಷ. ಅಪ್ಪಿ, ಆಯಿಲ್ ಇಲ್ಲ, ವ್ಯಾಸ್ಲಿನ್ ಕೊಡ್ಲಾ? ಅಂಕಲ್, ಅಪ್ಲಾ ಮಾಡಕ್ ಕೇಳಿದ್ ನಾನು.